One person you wish to have dinner with, Kim Jong Un or George Soros?
I think this is Navratri, I'm fasting.
No wonder your 40 years of diplomacy is on your lips. <laughs>
Bharat ತನ್ನ ವಿದೇಶಾಂಗ ನೀತಿಗಳಲ್ಲಿ ಇಷ್ಟೊಂದು ಸುಧಾರಿಸಿದೆ, ಉನ್ನತ ಮಟ್ಟದಲ್ಲಿದೆ, ಹಾಗೆ ಬಲಿಷ್ಠ ದೇಶಗಳ ಜೊತೆಗೆ ಒಂದೊಳ್ಳೆಯ ಸಂಪರ್ಕವನ್ನ, ಸಂಬಂಧವನ್ನ, ಬಾಂಧವ್ಯವನ್ನ ಇಟ್ಕೊಂಡಿದೆ ಅಂತಂದ್ರೆ ಅದಕ್ಕೆ ಕೇವಲ ಮೋದಿ ಮಾತ್ರ ಕಾರಣ ಅಲ್ಲ, ನಮ್ಮ ವಿದೇಶಾಂಗ ವ್ಯವಹಾರಗಳ ಸಚಿವ ಜೈಶಂಕರ್ ಕೂಡ ಕಾರಣ. ಯಾಕೆಂದ್ರೆ ಅವರು ತಮ್ಮ ವಿದೇಶಾಂಗ ನೀತಿಗಳಲ್ಲಿ ತೆಗೆದುಕೊಳ್ಳುವಂತಹ ನಿಲುವುಗಳಾಗಿರ್ಬಹುದು, ನಿರ್ಧಾರಗಳಾಗಿರ್ಬಹುದು, ಇತರ ದೇಶಗಳ ಜೊತೆಗೆ ಇಟ್ಕೊಂಡಿರುವಂತಹ ಒಂದು ರಿಲೇಶನ್ಶಿಪ್ ಆಗಿರಬಹುದು, ಇದೆಲ್ಲವೂ ಕೂಡ ಭಾರತ ಈ ಮಟ್ಟಕ್ಕೆ ವಿಶ್ವದ ಬಲಿಷ್ಠ ರಾಷ್ಟ್ರಗಳ ನಡುವೆ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಯಾಕೆ ಈ ಮಾತು ಇವಾಗ ಹೇಳ್ತಾ ಇದ್ದೀನಿ ಅಂತಂದ್ರೆ, ವಿದೇಶಾಂಗ ಸಚಿವ ಜೈಶಂಕರ್ ಅವರು ಪ್ರೆಸ್ ಮೀಟ್ಗಳಲ್ಲಾಗಿರ್ಬಹುದು, ಸಂವಾದ ಕಾರ್ಯಕ್ರಮಗಳಲ್ಲಾಗಿರ್ಬಹುದು, ಅವರು ಕೊಡುವಂತಹ ಜಾಣತನದ ಉತ್ತರ ಅನೇಕರ ಗಮನ ಸೆಳೆಯುತ್ತೆ. ಹಾಗೆ ಅವರ ಜಾಣತನ ಎಷ್ಟಿದೆ ಅನ್ನೋದು ಕೂಡ ಅವರ ನಡೆ ನುಡಿಯಿಂದ ವ್ಯಕ್ತವಾಗುತ್ತೆ. ಒಂದು ಖಾಸಗಿ ಸಂವಾದದ ಕಾರ್ಯಕ್ರಮದಲ್ಲಿ ಜೈಶಂಕರ್ ಅವರು ಭಾಗಿಯಾಗಿದ್ರು. ಅವರಿಗೆ ರ್ಯಾಪಿಡ್ ಫೈರ್ ಅಂತ ಹೇಳಿ ಸಂದರ್ಶಕ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆ ಪ್ರಶ್ನೆ ಏನಂತಂದ್ರೆ, ಎರಡು ಆಪ್ಷನ್ ಕೊಡ್ತಾರೆ, ಅದರಲ್ಲಿ ಒಂದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಕ್ವಶನ್ ಕೇಳ್ತಾರೆ. ಉತ್ತರ ಕೊರಿಯಾದ ಸರ್ವೋಚ್ಚ ನಾಯಕ ಕಿಮ್ ಜಾಂಗ್ ಉನ್ ಹಾಗೆ ಬಿಲಿಯನೇರ್ ಹಾಗೆ ಸೊರೋಸ್ ಫಂಡ್ ಮ್ಯಾನೇಜ್ಮೆಂಟ್ LLCಯ ಫೌಂಡರ್ ಜಾರ್ಜ್ ಸೊರೋಸ್ ಅವರ ಜೊತೆಗೆ ಊಟ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ರೆ ನೀವು ಯಾರನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾಕ್ಟರ್ S Jaishankar ಅವರು ಕೊಟ್ಟಂತ ಉತ್ತರ ಅಲ್ಲಿದ್ದವರಿಗೆಲ್ಲ ನಗೆ ತರಿಸ್ತು. ಹಾಗೆ ಅವರ ಜಾಣತನಕ್ಕೆ ಚಪ್ಪಾಳೆ ಕೂಡ ತಟ್ಟಿದ್ರು. ಅಷ್ಟಕ್ಕೂ ಜೈಶಂಕರ್ ಕೊಟ್ಟ ಉತ್ತರ ಏನ್ ಗೊತ್ತಾ ಅಂದ್ರೆ, ಕಿಮ್ ಜಾಂಗ್ ಉನ್ ಹಾಗೆ ಜಾರ್ಜ್ ಸೊರೋಸ್ ಇವರಿಬ್ಬರಲ್ಲಿ ಯಾರ ಜೊತೆ ಊಟ ಮಾಡೋದಕ್ಕೆ ಬಯಸ್ತೀರಾ ಅಂತ ಕೇಳಿದ್ದಕ್ಕೆ ಜೈಶಂಕರ್ ಹೇಳಿದ್ದು, ಇದು ನವರಾತ್ರಿ ಅಲ್ವಾ, ನಾನು ಉಪವಾಸ ಮಾಡ್ತಿದ್ದೀನಿ ಅಂತ ಜಾಣತನದ ಉತ್ತರವನ್ನ ಕೊಟ್ಟು ಎಲ್ಲರ ಗಮನ ಸೆಳೆದ್ರು. ಹಾಗೆ ಕೆಲವರು ಚಪ್ಪಾಳೆ ತಟ್ಟಿ ಅವರ ಮಾತಿಗೆ ಸಿಕ್ಕಾಪಟ್ಟೆ ನಕ್ಕಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಜೈಶಂಕರ್ ಅವರ ಉತ್ತರಕ್ಕೆ ಎಂತಹ ಸ್ಮಾರ್ಟ್ ಆನ್ಸರ್ ಕೊಟ್ಟಿದ್ದಾರೆ ಅಂತ ನೋಡಿದವರು ಅಂದ್ಕೊಳ್ತಿದ್ದಾರೆ.
So we're coming to the end. I'll do a quick rapid fire, which is mostly non-political. I'll try to keep it very simple and quick. You have to choose between, I'll give you two options. You have to choose either of them, and you have to choose. There are no prizes for the winning also. So the first question is, one person you wish to have dinner with, Kim Jong Un or George Soros?
What was the first one?
Kim Jong Un, the North Korean.
Okay, yeah. I think this is Navratri, I'm fasting.
No wonder your 40 years of diplomacy is on your lips. <laughs>